ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ವಾಹನ ಉಂಟು ಮಾರಾಟಕ್ಕಾಗಿ, ರಿಟ್ಜ್ ಅಂತದ್ದು. ಅದು ಗಾಡಿ ಬಂದುಬಿಟ್ಟು ಪೆಟ್ರೋಲ್ ಗಾಡಿ ಅದು. ಸೊ ನಿಯರ್ ಬೈ ಅದು ತುಮಕೂರಲ್ಲಿ ಉಂಟು ಗಾಡಿ, ಬೆಂಗಳೂರು ರೇಷನ್ ಗಾಡಿ ಅದು. ರನ್ ಆಗದೆ ಎಂಬತ್ನಾಲ್ಕು ಸಾವಿರ ರನ್ ಆಗದೆ. ಸೊ ಫಸ್ಟ್ ಓನರ್ ಗಾಡಿ ಅದು. ಪ್ರತಿಯೊಂದು ಸ್ಟ್ರೀಟ್ ಶೋರೂಮ್ ಅದೇ. ರೇಟ್ ಬಂದುಬಿಟ್ಟು ಅವರು ಮೂರು ಇಪ್ಪತ್ತೆರಡು ಸಾವಿರ ಮೆನ್ಷನ್ ಮಾಡಬಹುದು. ಸೊ ನೋಡ್ಕೊಳ್ಳಿ, ಸಿಂಗಲ್ ಕಂಪಸಿ ಗಾಡಿ ಅದು. ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಉಂಟು. ಸೊ ಗಾಡಿ ಚೆನ್ನಾಗಿ ಇಟ್ಕೊಂಡೆ, ಕುಷನ್ ಎಲ್ಲ ಕರೆಕ್ಟ್ ಉಂಟು ಗಾಡಿ ಅದು. ಸೊ ನೋಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ ಟಾಟಾ. ಸೊ ಡಬಲ್ ಕೆಬಿನ್ ಗಾಡಿ ಅದು. ಅದು ಫುಟ್ ಬಂದುಬಿಟ್ಟು, ಲಾಂಗ್ ಬಂದುಬಿಟ್ಟು ಇಪ್ಪತ್ತೊಂದು ಫೂಟ್ ಅಂತ. ಸೊ ಅದು ರೇಟ್ ಬಂದುಬಿಟ್ಟು ಅವರು ಹದಿನೆಂಟು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಸೊ ಗಾಡಿ ರನ್ ಆಗದೆ ಒಂದು ಲಕ್ಷದ ಚಿಲ್ಲರೆ ರನ್ ಆಗದೆ, ಹೆಚ್ಚಿನ ಮಾಹಿತಿ ಇಲ್ಲ. ಸೊ ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀನಿ, ಮಾಹಿತಿ ಪಡ್ಕೊಳ್ಳಿ. ಸೊ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಉಂಟು. ಹಿಂದ್ಗಡೆ ಬಾಡಿ ಚೆನ್ನಾಗಿ ಇಟ್ಕೊಂಡಿರೋರು ನೋಡಿ, ಹಿಂದ್ಗಡೆ ಬಾಡಿ ಲೋಡ್ ಬಾಡಿಯಲ್ಲಿ ನೋಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ. ಸೊ ಅಶೋಕ್ ಲೇಲ್ಯಾಂಡ್ ದೋಸ್ತ್ ಅಂತ. ಅದು ಮೋಡ ಉಂಟು ಎರಡು ಸಾವಿರದ ಹದಿನೇಳು, ರೇಟ್ ಮೆನ್ಷನ್ ಮಾಡಲಿಲ್ಲ. ಸೊ ಹೆಚ್ಚಿನ ಮಾಹಿತಿ ಪಾರ್ಟಿ ನಮಗೆ ಮಾಹಿತಿ ಪಡ್ಕೊಳ್ಳಿ. ಏಯ್ಟಿ ಪರ್ಸೆಂಟ್ ಟೈರ್ ಉಂಟು. ಗಾಡಿ ರನ್ ಆಗದೆ ಒಂದು ಅರವತ್ತು ಸಾವಿರ ರನ್ ಆಗದೆ. ಸೊ ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಹಾಗೆ ವಿಡಿಯೋ ನೋಡ್ತಾ ಅವರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಯಾರು.